ಅದು ಸರಿ ಡಿಸಿಷನ್ ತಪ್ಪು ಡಿಸಿಷನ್ ಅನ್ನೋ ತಪ್ಪಾಗತ್ತೆ. ಅದು ಅವರಿಬ್ಬರು individual choice, personal choice. I think ಇವತ್ತು ದೂರ ಆಗಿರೋದು ಏನೋ ಒಂದು ರೀಸನಿಗಿರತ್ತೆ. ಬಟ್ ಅವ್ರು ಏನು ರೀಸನ್ ಇಟ್ಕೊಂಡು ದೂರ ಆಗಿದ್ದಾರೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. And I wish Chandu only the best ಅಷ್ಟೇ, ಚೆನ್ನಾಗಾಗಲಿ ಅಂತ. Because C, ನನಗೆ ನಿವಿ ಜೊತೆಗೆ ಅಷ್ಟು ಕನೆಕ್ಷನ್ ಮನೆ ಒಳಗಡೆನೂ ಇರಲಿಲ್ಲ, ಹೊರಗಡೆ ಬಂದಮೇಲೆ ಅಂತೂ ಇರಲೇ ಇರಲಿಲ್ಲ. ಸೊ ಕಮೆಂಟ್ ಮಾಡೋದೇ ತಪ್ಪಾಗತ್ತೆ. ಅವ್ರ ರಿಲೇಷನ್ಶಿಪ್ ಬಗ್ಗೆ ಕಮೆಂಟ್ ಮಾಡೋದು ನನ್ನ ಕೆಲಸ ಅಲ್ಲವೇ ಅಲ್ಲ. But as a friend I think Chandu ನಾನು ಒಳಗಡೆನೂ ಕಿತ್ತಾಡ್ತಾ ಇದ್ವಿ, ತುಂಬ ಚೆನ್ನಾಗಿರ್ತಿದ್ವಿ. We shared a different bond all together. But ಹೊರಗಡೆ ಬಂದಮೇಲೂ ನಂದೇನೋ ಒಂದಾದಾಗ ಅವ್ನು ವಿಶ್ ಮಾಡಿಯಾನೆ, ಅವ್ನ್ದು ಸಾಂಗ್ಸ್ಗಳು ಚೆನ್ನಾಗಾದಾಗ ನಾ ವಿಶ್ ಮಾಡಿದ್ದೀನಿ. ಈ ಥರದ್ದಾದಾಗಲೂ I told him stay strong ಅಂತಲೇ ಹೇಳಿದ್ಬಿಟ್ರೆ ನಾನು ಯಾಕೆ ಏನು ಅದೆಲ್ಲ ಕೇಳೋಕ್ಕಲ್ಲ. It is none of my business. ನಂಗೆ ಏನಂದ್ರೆ ಆ್ಯಸ್ ಅ ಫ್ರೆಂಡ್ ಅವ್ನು ಚೆನ್ನಾಗಿರಲಿ ಅನ್ನೋದಷ್ಟೇ. ಈಗಲೂ ಅಷ್ಟೇ, ಅವ್ನು ಚೆನ್ನಾಗಿರಲಿ, ಅವ್ನು ಮಾಡೋ ಕೆಲಸದಲ್ಲೆಲ್ಲ ಒಳ್ಳೇದಾಗಲಿ ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.